ಹಲೋ, ಹಾಯ್, ನಮಸ್ತೆ ಕನ್ನಡಿಗರೇ. ಇವತ್ತು ಪಬ್ಲಿಕ್ ಕೂತಿದ್ದಾರೆ, ಅವ್ರನ್ನ ಕೇಳೋಣ ಇದ್ರ ಬಗ್ಗೆ ಪಬ್ಲಿಕ್ ಏನ್ ಅನ್ನುತ್ತೆ ಅಂತ ರೆಸ್ಪಾನ್ಸ್ ಬಗ್ಗೆ ಅವ್ರನ್ನ ಒಂದಿಷ್ಟು ಮಾತಾಡ್ಸೋಣ ಬನ್ನಿ. Sir, hi sir. Hi, ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ತುಂಬಾ ಯಾಕೆ ಬೇಜಾರಲ್ಲಿ ಕುಂತಿದ್ದೀರಲ್ಲ?
ಇಲ್ಲಪ್ಪ, ಏನು
ಎಲ್ಲ ಖುಷಿಯಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ
ಎಲ್ಲಿ ಇಲ್ಲೆಲ್ಲಿ ಕೆಲಸ ಮಾಡೋದು ನೀವು?
ಕೆಲಸಕ್ಕೆಲ್ಲ ಹೋಗಲ್ಲ, ವಾಕಿಂಗ್ ಬಂದಿದ್ದೆ ನಿಮಗೆ.
ಬರೀ ಎಲ್ಲಿಗೆ ಬಂದಿದ್ರಿ?
ವಾಕಿಂಗ್.
ವಾಕಿಂಗು ಅಂದ್ರೆ ಬರೀ ಊಟ ಮಾಡ್ಕೊಂಡು ತಿನ್ಕೊಂಡಿರೋದಷ್ಟೇ?
ಹ್ಞೂ ಅಷ್ಟೇ.
ಅಷ್ಟೇ. ಒಳ್ಳೆ ಕೆಲಸ. ಅಲ್ಲ ಸರ್, ಕೆಲಸ ಮಾಡ್ಬೇಕಲ್ವಾ ಒಬ್ರು ಮನುಷ್ಯ ಆಗಿ?
ಕೆಲಸ ಅಂದರೆ ಹೋಗಿ
ಬಿಡಿ, ಅದ್ರ ಬಗ್ಗೆ ಬಿಡಿ. ಇವಾಗ ಸರ್, ಒಂದು ಇವತ್ತಿನ ಜಗತ್ತಿನ ಬಗ್ಗೆ ನಾನು ಮಾತಾಡಕ್ ಹೊರಟಿದ್ದೀನಿ. ಈ ಅಕ್ರಮ ಸಂಬಂಧ ಅಂತ ನಡೀತಾ ಇದೆಯಲ್ಲ, ಇದೆಲ್ಲ ನಿಮ್ ಪ್ರಕಾರ ಸರಿನಾ ತಪ್ಪಾ ಸರ್? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ಅದು ತಪ್ಪಾಗೇ ಆಗುತ್ತೆ.
ತಪ್ಪಾಗುತ್ತೆ ಅದು.
ಯಾವತ್ತಾದ್ರೂ ಒಂದು ದಿವಸ ಸಿಗಾಕೊಂಡಾಗ ಅದು ಇತ್ತಾಗೆ ಹೇಳೋಕೆ ಸಿಗಾಕೊಂಡ್ಮೇಲೆ ಅನುಭವ್ಸೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಹೌದು, ಅತ್ತಾಗಿ ಬಿಡಕ್ಕೂ ಆಗಲ್ಲ. ನೋಡಿ, ಪಕ್ಕಾ ನೋಡಿ, ಇವ್ರು ಹೇಳಿದ ಮಾತಲ್ಲಿ ಒಂದು ಅರ್ಥ ಇದೆ.
ಆವಾಗ ಇದಾಯ್ತು.
ಇವ್ರು ಹೇಳಿದ ಪ್ರಕಾರ ಅದು ನಿಜ ಅನ್ಸುತ್ತೆ. ಆಮೇಲೆ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಂದರೆ ನಾವು ಒಂದು ಜನ ಮೆಚ್ಚಿಸಕ್ಕೆ ಹೋಗಿ ನಾವು ಸಿಗಾಕೊಂಡಾಗ ಯಾರೂ ಬರಲ್ಲ ಜನಗಳು.
ಹೌದು ಹೌದು, ಅದ್ಭುತ, ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ತಿಳ್ಕೊಳ್ಳಿ ಕರ್ನಾಟಕದ ಜನತೆ, ಅದು ಎಷ್ಟೇ ಯಾವತ್ತಲೇ ಇದ್ರೂನು ಸಿಗಾಕೋತೀರಾ ಅಂತ ಹೇಳ್ತಾ ಇದ್ದೀರಾ. ಗೊತ್ತಾಗುತ್ತೆ, ಸಿಗಾಕೋತೀರಾ. ಹಂಗೆಲ್ಲ ತಪ್ಪು ಮಾಡಬೇಡಿ, ಎಚ್ಚೆತ್ಕೊಳ್ಳಿ. ಒಂದೇ ಸಲ ನಿಮ್ ಲೈಫು ಹಿಂಗೆಲ್ಲ ಹಾಳಾದ್ರೆ ಮತ್ತೆ ಬರಲ್ಲ.
ಇಲ್ಲ, ಅದು
ಉಗಿರಿ ಸರ್ ವಸಿ ಮಕ್ಕೆ, ಉಗಿರಿ ಸರ್ ನೀವು ಮಕ್ಕೆ, ನನ್ಗೆ ಉಗಿರಿ ಸರ್, ಏನ್ ಬೇಜಾರ್ ಮಾಡ್ಕೋಬೇಡಿ. ಅಲ್ಲ ಹಾ,
ಇರೋದು ಎಲ್ಲ ಇರೋದು ಏನಿದೆಯೋ ಅದನ್ನೇ ಇದು ಮಾಡ್ತೇವೆ ಹೊರ್ತು ಅದಕ್ಕೆ ಅಂತಲ್ಲ.
ಹೌದು ಹೌದು.
ಇವತ್ತೇನೋ ನಾವೇನೋ ನಿಮಗೇನೋ ಉಗಿದು ಬಿಡ್ಬೋದು, ಆದರೆ ನಾಳೆ ದಿವಸ ಏನಾಗುತ್ತೆ ಅಂದರೆ ನಮಗೂ ಸರಿಯಾಗಿ ಗೊತ್ತಿರಲ್ಲ.
ಇದು ಉಗಿರಿ ಏನಾಗಲ್ಲ. ಹಾ, ಹೌದು.
ಆವಾಗ ಎಲ್ಲೋ ಒಂದು ಕಡೆ ವಿಚಾರಿಸ್ದಾಗ, ಅಯ್ಯೋ ನಾನು ಈ ಥರ ತಪ್ಪು ಮಾಡಿದ್ನೇನೋ, ಅವ್ರನ್ನ ಯಾಕೆ ಕೂತಿದ್ರು ಅಂತ.
ಅಂದ್ರೆ ಇವರು ಒಂದ್ ಕಡೆ ಸರಿ ಅಂತಾನೆ ಹೇಳ್ತಾ ಇದ್ದಾರೆ, ಒಂದ್ ಕಡೆ ತಪ್ಪು ಅಂತಾನೆ ಹೇಳ್ತಾ ಇದ್ದಾರೆ.
ತಪ್ಪು ಅಂತಲ್ಲ, ನಾವು ಅವ್ರಿಗೆ ವಿಚಾರಿಸ್ಬೇಕು.
ತಪ್ಪಲ್ಲ, ಅದು ಸರಿ ಅಂತಾನೆ ಹೇಳ್ತಾ ಇದ್ದಾರೆ, ಅದನ್ನ ಮಾಡೋದು ಸರಿ ಅಂತಾನೆ ಹೇಳ್ತಾ ಇದ್ದಾರೆ. ತಿಳ್ಕೊಳ್ಳಿ.
ಹ್ಞೂ
ಹಾ, ಹೇಳಿ ಅದ್ರ ಬಗ್ಗೆ. ಇಷ್ಟೆಲ್ಲ ಹೇಳ್ದಂತ ರಾಮಣ್ಣ ಅವರು, ನೀವೇನಕ್ಕೆ ಆ ತಪ್ಪನ್ನ ಮಾಡಿದ್ರಿ ಸರ್?
ಹ್ಞೂ ನಾವೇನು ತಪ್ಪು ಮಾಡೇ ಇಲ್ಲ ರೀ.
ನೀವ್ಯಾಕೆ ಅದನ್ನ ಮಾಡಿದ್ರಿ ಸರ್? ಅಕ್ರಮ ಸಂಬಂಧ ಇಟ್ಕೊಂಡ್ರಿ?
ಅಲ್ಲ ಅಲ್ಲ, ನಾವೇನು ಅದೇನೇನು ಅಕ್ರಮ ಸಂಬಂಧ ನಿಜ ಏನಿಲ್ಲ ರೀ, ಇರೋದೇ ಹೇಳ್ತಾ ಇದ್ದೀನಿ.
ಇಲ್ಲ, ನಿಜ ಒಪ್ಕೊಳ್ಳಿ, ಇದ್ರಲ್ಲಿ ಎರಡು ಮಾತಿಲ್ಲ. ನೀವ್ ಆ ತಪ್ಪು ಮಾಡಿಲ್ಲ.
ಅಲ್ಲ, ನೀವು ಹೇಳಿದ್ದಕ್ಕೆ ನಾನು ಉತ್ತರ ಕೊಟ್ಟನೆ ಹೊರ್ತು ನಾನು ಆ ಥರ ಮಾಡಿದ್ದೀನಿ ಅಂತ ಏನು ನಾನು ಯಾವತ್ತೂ ಹೇಳೋಕ್ಕೋಗಲ್ಲ.
ಹಾ,
ಸಿಗಾಕಿ ನಾವು ಆ ಥರ ಮಾಡೋಕ್ಕೆ ಹೋಗಿಲ್ಲ.
ಅವೆಲ್ಲನೂ ಸೀಕ್ರೆಟ್ ವಿಚಾರಗಳು, ಹೇಳಕ್ಕಾಗಲ್ಲ.
ಇತ್ತು ಇಲ್ಲ ಇಲ್ಲ, ಸೀಕ್ರೆಟ್ ಅಂತಲ್ಲ, ಏನು ಅಂತ ಹೇಳ್ಕೋಬಾರ್ದು ಅಂತಲ್ಲ.
ಅವ್ರನ್ನ ಅದ್ ಹೇಳ್ಕೋಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಹಾ,
ನಾವು ಯಾಕೆಂದರೆ ನಾವು ಸುಮಾರು ಜನ ನೋಡಿದ್ದೀವಿ, ಕೇಳಿದ್ದೀವಿ ಅಂತ.
ನೋಡಿದ್ದಾರೆ ಇವರು, ಒಬ್ರು ಇಬ್ರನ್ನೆಲ್ಲ ಸುಮಾರು ಜನನ್ನ ನೋಡಿದ್ದಾರೆ. ಅದ್ರ ಬಗ್ಗೆ
ಅವೆಲ್ಲ ನೋಡಿದಾಗ ಅವರೆಲ್ಲ
ಅವೆಲ್ಲ ಸೀಕ್ರೆಟ್ಗಳನ್ನ ಹೇಳಕ್ಕಾಗಲ್ಲ ಅನ್ನೋದನ್ನ
ಆ ಟಿವಿಗಳಲ್ಲೇ ಅವನ್ನೆಲ್ಲ ನೋಡ್ತಿರ್ತೀವಲ್ವಾ, ಅಯ್ಯೋ ಇದಂತ.
ನೀವು ಅದ್ ಬಂದಿದೀಯಾ ವಿಚಾರ ಟಿವಿಲಿ?
ಅಲ್ಲ ಇಲ್ಲ, ಏನು ಯಾವ್ಯಾವುದಕ್ಕಾದ್ರೂ ಬಂದೇ ಬರುತ್ತಲ್ರಿ, ಇದು ಒಂದಕ್ಕೆ ಅಂತ ಇಲ್ಲ, ಒಂದಕ್ಕಲ್ಲ, ಇದು ಒಂದಕ್ಕೆ ಅಂತಲ್ಲ, ಬೇರೆ ಈ ಅಕ್ರಮ ಸಂಬಂಧ ಅಂದರೆ ಏನಾಗುತ್ತೆ ಅಂದರೆ ಜಮೀನ್ದು ಆಗುತ್ತೆ, ಮನೆಗಳ್ದು ಆಗುತ್ತೆ, ಹೆಣ್ಮಕ್ಳದ್ದು ಆಗುತ್ತೆ, ಗಂಡು ಮಕ್ಳದ್ದು ಆಗುತ್ತೆ, ಎಲ್ಲ ಥರನೂ ಇರುತ್ತೆ.
ಬಂದಿಲ್ಲ, ಟಿವಿಲಿ ಇನ್ನೂ ಬಂದಿಲ್ಲ ಅದು. ಒಟ್ನ ಒಂದಿನ ಬರುತ್ತೆ, ನಿಮ್ದೇ ಆಗ್ಲಿ ಒಂದಲ್ಲ ಒಂದಿನ. ಒಂದಕ್ಕಲ್ಲ. ಹಾ,
ಇದು ಒಂದೇ ಅಂತಲ್ಲ ನಿಮ್ಗೆ ಹೇಳ್ತಾ ಇರೋದು. ನೀವು ಕೇಳಿದ್ದಕ್ಕೆ ಏನಂದರೆ ಈ ಥರ ಹೌದಪ್ಪ ಈ ಥರ ಇದೆ ಅಂತ ಹೇಳಿದ್ನೇ ಹೊರ್ತು ಇದೇನಂತಿಲ್ಲ.
ನೋಡಿ ಸ್ನೇಹಿತರೆ, ಒಂದು ಸತ್ಯದ ಮಾತನ್ನ ನಮ್ಮ ರಾಮಣ್ಣ ಅವ್ರು ಹೇಳ್ಕೊಟ್ರು. ಇದು ತುಂಬಾ ಖುಷಿ ಆಯ್ತು. ಇದನ್ನ ತಿಳ್ಕೊಳ್ಳಿ, ತಿದ್ಕೊಳ್ಳಿ. ಇವತ್ತಲ್ಲ ನಾಳೆ ಸಿಗಾಕೊಂತೀರಾ, ಅನ್ಯಾಯ ಮಾಡಬೇಡಿ, ಅವೆಲ್ಲ ತಪ್ಪು ಅಂತ ಹೇಳಕ್ ಇಷ್ಟ. ನೀವು ಪಡ್ತೀರಾ, ನಾನೇ ಪಟ್ಕೊಳ್ಳೋದ?
ನೀವೇ ಪಟ್ಕೊಂಡು.
ನಾವೇ ಪಟ್ಕೋತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ ರಾಮಣ್ಣ ಅವರೇ, ಕೊಡಿ.
ಹ್ಞೂ.
ತುಂಬಾ thanks. ಇದು ಒಂದು ಕಾಮಿಡಿ ಪ್ರೋಗ್ರಾಮು, ನಿಮ್ಮನ್ನ ಸುಮ್ಮನೆ ಕಾಮಿಡಿಯಾಗಿ ಮಾತಾಡ್ಸ್ದೆ, ಏನು ಬೇಜಾರಿಲ್ಲ ತಾನೆ?
ಆಯ್ತು, ಇಲ್ಲ ಇಲ್ಲ, ಬೇಜಾರಿಲ್ಲ.
ಒಂದು ಕಾಮಿಡಿಯಾಗಿ ತಗೊಂಡಿದ್ದು ನಂಗೆ ತುಂಬಾ ಖುಷಿ ಆಯ್ತು ರಾಮಣ್ಣ ಅವ್ರ ಜೊತೆ ಮಾತಾಡಿ. ಹೇಳಿ ಕರ್ನಾಟಕ ಜನತೆ, ಇನ್ನ ಮುಂದಿನ ನೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳಿ. ನೀವೊಂದು ಮಾತು ಹೇಳಿ.
ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ, ಇರೋದಿಲ್ಲ, ಏನಿಲ್ಲ, ಪರವಾಗಿಲ್ಲ.
ಏಯ್ ಸರ್ ಹೇಳಿ ಸರ್, ನನಗೆ ಸಬ್ಸ್ಕ್ರೈಬರ್ ಆಗ್ತಾರೆ ಹೇಳಿ ಸರ್. ಇನ್ನೂ ಜಾಸ್ತಿ ಜನ ನೋಡ್ತಾರೆ, ಇನ್ನೂ ಸುಮಾರು ಜನಕ್ಕೆ ನಾನು ವಿಡಿಯೋಗಳು ಮಾಡ್ತೀನಿ ಅದೆಲ್ಲ.
ಇಲ್ಲ ಇಲ್ಲ, ಪರವಾಗಿಲ್ಲ. ಅದೇ ಮಾಡ್ತೀರಾ ಮಾಡೋಕ್ಕಂತಲ್ಲ ನಾವು
ಹಾಂ, ನೀವು ಇದೆಲ್ಲ ನೋಡಿದ್ದೀರಾ ಒಟ್ಟಿನಲ್ಲಿ ಮೊಬೈಲಲ್ಲಿ ಈ ಥರ ವಿಡಿಯೋಗಳೆಲ್ಲ, ಕಾಮಿಡಿ ಕುರಿ ಬಂಡ್ ಅಂತೆಲ್ಲ ಬರ್ತಿದ್ದು.
ಮೊಬೈಲಲ್ಲಿ ಅಂತಲ್ಲ, ಈಗ ಆ ಪ್ರೋಗ್ರಾಮ್ಗಳು ಬರ್ತಾ ಇರ್ತವೆ, ಇದು ಇದೆಲ್ಲ ಇದೆ.
ಸೇಮ್ ಅದೇ ಥರ ನನ್ನ ಸಣ್ಣದೊಂದು ಪ್ರಯತ್ನ, ಒಂದು ಸ್ವಲ್ಪ ಫ್ರೀ ಟೈಮಲ್ಲಿ ಕರ್ನಾಟಕದ ಜನತೆಗೆ ಖುಷಿ ಕೊಡಬೇಕು ಅನ್ನೋ ವಿಚಾರವಾಗಿ ನಾನು ಈ ಪ್ರಯತ್ನ ಪಟ್ಟಿದ್ದೀನಿ.
ಆಯ್ತು.
ಇದರಲ್ಲಿ ಯಾವುದೇ ವ್ಯಕ್ತಿಗಾಗಲಿ ಇದಕ್ಕಾಗಲಿ ನೋವುಂಟು ಮಾಡೋದೋ ಮನ್ಸಿಗೆ ಬೇಜಾರು ಮಾಡೋದೋ ಇಲ್ಲ. ಯಾಕೆ ಅಂದರೆ ಕೊನೇಲಿ ಆ ಸತ್ಯನ ಹೇಳ್ಬಿಡ್ತೀವಿ ವಿಡಿಯೋ ಮುಗಿತಿದ್ದಂಗೆನೆ. ಇದೊಂದು ಕಾಮಿಡಿ ಪ್ರೋಗ್ರಾಮು, ಬೇಜಾರು ಮಾಡ್ಕೋಬೇಡಿ ಸರ್.
ಇಲ್ಲ ಇಲ್ಲ ಇಲ್ಲ.
ನೋಡಿ, ಅವ್ರನ್ನ ಪರ್ಮಿಷನ್ ತಗೊಂಡೇನೆ ನಾನು ಕೊನೇಲಿ ಎಲ್ಲರನ್ನೂ ಇದು ಮಾಡೇ ನಾನು ಇನ್ನು ಮುಂದೆ ಇದು ಮಾಡ್ತೀನಿ.
ಆಯ್ತು, thank.
Okay, thank you sir, thank you.